ರಾಜ್ಯ ರಾಜಕೀಯ ಇತಿಹಾಸದಲ್ಲಿ ನೂತನ ರೆಕಾರ್ಡ್ ಕ್ರಿಯೇಟ್. ಸುದೀರ್ಘಾವಧಿ ಸಿಎಂ ಆಗಿ ಸಿದ್ದರಾಮಯ್ಯ ಮೈಲಿಗಲ್ಲು. ದೇವರಾಜ ಅರಸು ದಾಖಲೆ ಸರಿಗಟ್ಟಿದ ಟಗರು. ದಿನೇ ದಿನೇ ಹೆಚ್ಚಾಗ್ತಾ ಇದೆ ಕೋಗಿಲು ಸಮರ. ಗುರುವಾರದಿಂದ ಮನೆ ಹಂಚಲು ನಿರ್ಧಾರ. ಬಾಂಗ್ಲಾರಿಗೆ ಮನೆ ಕೊಟ್ರೆ ದಂಗೆ ಎಂದ ಕೇಸರಿ ಪಡೆ. ಬಳ್ಳಾರಿ ಫೈರಿಂಗ್ ಕೇಸ್ಗೆ ರಣರೋಚಕ ಟ್ವಿಸ್ಟ್. ಶೂಟ್ ಮಾಡಿದ್ದು ನಾನೇ ಎಂದ ಗನ್ಮ್ಯಾನ್. ಇಂದು ಬಳ್ಳಾರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ವಿಸಿಟ್. ಮೀಟಿಂಗ್ನಲ್ಲೇ ಶಾಸಕರಿಬ್ಬರ ಡಿಶುಮ್ ಡಿಶುಮ್. ಕೈ ಕೈ ಮಿಲಾಯಿಸಿದ ಸಿದ್ದು ಪಾಟೀಲ್, ಭೀಮರಾವ್ ಪಾಟೀಲ್. ಬೀದರ್ ತ್ರೈಮಾಸಿಕ ಕೆಡಿಪಿ ಸಭೆ ರಣರಂಗ. ಓಂ ಶಕ್ತಿ ಭಕ್ತರ ಮೇಲೆ ಕಲ್ಲು ತೂರಾಟ ಕೇಸ್. ಬೂದಿ ಮುಚ್ಚಿದ ಕೆಂಡದಂತಾದ ಜೆಜೆಆರ್ ನಗರ. ಪ್ರತಿ ರಸ್ತೆಯಲ್ಲೂ ಖಾಕಿ ಸರ್ಪಗಾವಲು.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.